Hello friends, Dhinachari YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಈಸಿ ಈಸಿಯಾಗಿ ಕುಂಬಳಕಾಯಿ ಪಾಯಸ ಅಂದರೆ pumpkin payasam ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಎಳೆ ಕುಂಬಳಕಾಯಿ ತಗೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ದೊಡ್ಡದಾಗಿರಲಿ, ಅಂದರೆ ಹಣ್ಣಾಗಿರಲಿ. ಈ ರೀತಿಯಾಗಿರೋ ಕುಂಬಳಕಾಯಿ ಒಂದು ಒಂದು ತಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಮಾಡ್ತೀನಿ ನಾನು. ನಂತರ ಇಲ್ಲಿ ನಾನು ಒಂದು ಆರರಿಂದ ಏಳು ಟೇಬಲ್ ಸ್ಪೂನಷ್ಟು ತುಪ್ಪ, ಆಮೇಲೆ ಒಂದು ಕಪ್ಪಷ್ಟು ರವೆ, ಒಂದು ಕಪ್ಪು ಸಕ್ಕರೆ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನು ಒಂದು ಕಪ್ ತಗೊಂಡಿದ್ದೀನಿ, ಆಮೇಲೆ ಬೇಕಾದರೆ ತಗೊಳ್ಳೋಣ ಅಂತ. ಆಮೇಲೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಇದಿಷ್ಟನ್ನು ತಗೊಂಡು ಪ್ರಿ ಸೈಡಿಗೆ ಅರೇಂಜ್ ಅರೇಂಜ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ ನಾನು ಇದಿಷ್ಟನ್ನು. ನಂತರ ತುಪ್ಪ ಸ್ವಲ್ಪ ಜಾಸ್ತಿ ಇದ್ದಷ್ಟು ಸ್ವೀಟ್, ಯಾವುದೇ ಸ್ವೀಟ್ ಮಾಡಿದ್ರು ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನು ತುಂಬ ಜಾಸ್ತಿ ಮಾಡ್ತಿಲ್ಲ. ಆ ಕುಂಬಳದಲ್ಲಿ ನಾನು ಇವಾಗ ತೋರಿಸಿರೋದ್ರಲ್ಲಿ ಅರ್ಧದಷ್ಟು ಮಾಡ್ತಾಯಿದ್ದೀನಿ. ಆ ಅರ್ಧದನ್ನು ನಾನು ಸಿಪ್ಪೆ ತೆಗೆದು ಅದನ್ನು ಈ ಥರ ತುರಿದು ಇಟ್ಕೊಂಡಿದ್ದೀನಿ ನಾನು. ಇದು ತುರಿದ ಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಿ ಚೆನ್ನಾಗಿ ವಾಶ್ ಮಾಡಿ ನಂತರ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲೀಟರ್ ಹಾಲು ಬೇಕಾಗುತ್ತೆ. ಅಂದರೆ ಹಾಲಲ್ಲೇ ಬೇಯಿಸ್ಕೊಳ್ಳೋಣ ನಾವು. ನಾನಿವಾಗ ಒಂದು ಕಾಲು ಲೀಟರಷ್ಟು ಹಾಲು ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪು, ಆಮೇಲೆ ಒಂದೆರಡು ಏಲಕ್ಕಿ ಪೌಡರ್, ಏಲಕ್ಕಿ ಹಾಕಿ ಜಜ್ಜಿ ಇದನ್ನು ಬೇಯೋದಕ್ಕೆ ಇಟ್ಕೊಳ್ಳೋಣ. ನಂತರ ಇಲ್ಲಿ ನಾನೊಂದು ಪಾತ್ರೆ ತಗೊಂಡು ಅದನ್ನು ಸ್ವಲ್ಪ ಹೀಟ್ ಮಾಡಿ, ಪ್ರೀ ಹೀಟ್ ಮಾಡಿ ರವೆ, ಚಿಕ್ಕ ರವೆ ಬರುತ್ತಲ್ವ, ಆ ಚಿಕ್ಕ ರವೆ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ರವೆನ ಹುರ್ಕೋಬೇಕು. ಇವಾಗ ಬೇರೆ ಇನ್ನೊಂದು ಪಾತ್ರೆ ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಪ್ರೀ ಹೀಟ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಪ್ರೀ ಹೀಟ್ ಮಾಡಿ ಪಾತ್ರೆ ಹೀಟ್ ಆದಮೇಲೆ ಅದಕ್ಕೆ ನಾಲ್ಕು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಅಂದರೆ ತುಪ್ಪ ತುಂಬ ಬೇಗ ಕಾ ಇದಾಗುತ್ತಲ್ವ, ಬಿಸಿ ಆಗುತ್ತಲ್ವ, ಆ ಬಿಸಿಯಾಗಿರುವಾಗ ನಾವೇನಾದ್ರು ಗೋಡಂಬಿ ದ್ರಾಕ್ಷಿ ಹಾಕಿದ್ರೆ ಅದು ಸೀದೋಗುತ್ತೆ. ಸೊ ಗೋಡಂಬಿ ಒಂದು ಟೂ ಮಿನಿಟ್ಸ್ ಆದರೂ ನಿಲ್ಲುತ್ತೆ, ಬಟ್ ಇದು ಒಣ ದ್ರಾಕ್ಷಿ ನಿಲ್ಲಲ್ಲ. ಒಣ ದ್ರಾಕ್ಷಿ ಹಾಕಿದ ತಕ್ಷಣವೇ ತುಂಬ ಬಿಸಿ ಆಗಿಬಿಟ್ರೆ ಸೀದೋಗುತ್ತೆ. ಇವಾಗ ನೋಡಿ, ಇಷ್ಟಾದಮೇಲೆ ನಾನು ಇದಕ್ಕೆ ಗೋಡಂಬಿ ಆ್ಯಡ್ ಮಾಡ್ಕೋತಿದ್ದೀನಿ. ಫಸ್ಟು ಗೋಡಂಬಿ ಹಾಕ್ಕೊಳ್ಳಿ. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಗೋಡಂಬಿನ ಫಸ್ಟ್ ಹಾಕ್ಕೊಳ್ಳಿ. ಗೋಡಂಬಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬೇಕಾಗುತ್ತೆ. ಇದು ಚೆನ್ನಾಗಿ ಒಂದು ಒಳ್ಳೆ ಕಲರ್ ಬರಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಒಂದು ಟೂ ಮಿನಿಟ್ಸ್ ಆದರೂ ಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ, ನಿಮಗೆ ಗೊತ್ತಾಗ್ತಿರ್ಬೋದು. ಒಂದು ಒಂದು ಲೈಟ್ ಬ್ರೌನ್ ಕಲರ್ ಬಂದಿದೆ. ಇವಾಗ ಇದಕ್ಕೆ ಒಣ ದ್ರಾಕ್ಷಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದೆರಡನ್ನು ಫ್ರೈ
ಫ್ರೈ ಆದಮೇಲೆ ನಾನು ಹುರಿದಿಟ್ಕೊಂಡಿದ್ನಲ್ವ ರವೆ, ಅದನ್ನು ಇದೇ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಂದರೆ ತುಪ್ಪ ಮತ್ತು ರವೆ ಎರಡು ಹೊಂದ್ಕೋಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಇದು ಸೇಮ್ ಪ್ರೊಸೀಜರ್ ಹೇಗೆ ಬರುತ್ತೆ ಗೊತ್ತಾ, ರವೆ ಉಂಡೆ ಮಾಡ್ತೀವಲ್ಲ ಆಗಲೂ ಇದೇ ರೀತಿ ರವೆನ ಹುರ್ಕೋಬೇಕು. ಇವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ತುಪ್ಪದಲ್ಲಿ ಇದು ಫ್ರೈ ಆಗಲೇಬೇಕು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ ರವೆದು ಸ್ವಲ್ಪ, ಅಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತಷ್ಟೇ. ನಾನಿಲ್ಲಿ ಮೂ ನಾಲ್ಕು ವಿಷಲ್ ಮಾಡ್ಕೊಂಡಿದ್ದೆ ಯಾವುದು ಕುಂಬಳಕಾಯಿನ. ನೋಡಿ, ಚೆನ್ನಾಗಿ ಬೆಂದಿದೆ. ನಾನು ಬೇಯಿಸುವಾಗ ಒಂದೆರಡರಿಂದ ಎರಡು ಏಲಕ್ಕಿನೂ ಹಾಕಿದ್ನಲ್ಲ, ಆ ಫ್ಲೇವರ್ ತುಂಬ ಚೆನ್ನಾಗಿ ಬಂದಿದೆ. ತುರಿದು ಹಾಕ್ಕೊಂಡಿರೋದಕ್ಕೆ ಎಲ್ಲನೂ ತುಂಬ ನೈಸಾಗಿ, ತುಂಬ ಗಟ್ಟಿಯಾಗಿ, ತಿಕ್ಕಾಗಿ ಬೆಂದು ಬೆಂದಿದೆ. ಇವಾಗ ನಾನು ಇದನ್ನು ತೆಗೆದು ರವೆ ಜೊತೆ, ರವೆ ತುಪ್ಪದಲ್ಲಿ ಫ್ರೈ ಆಗ್ತಿದೆಯಲ್ಲ ಅದ್ರ ಜೊತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆವಾಗಲೇ ಅರ್ಧ ಲೀಟ್ರಲ್ಲಿ ಕಾಲು ಲೀಟ್ರಷ್ಟು ತುಪ್ಪ ಹಾಲು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಬ್ಯಾಲೆನ್ಸ್ ಇರೋ ಕಾಲು ಲೀಟ್ರ್ ಹಾಲನ್ನು ಇವಾಗ ಇದ್ರ ಜೊತೆಗೆ ಆ್ಯಡ್ ಮಾಡಿ, ತುಂಬ ತೆಳುವಾಗೂ ಅಲ್ಲ, ತುಂಬ ತಿಕ್ಕಾಗೂ ಅಲ್ಲ, ಮೀಡಿಯಮ್ ಆಗಿ. ತುಂಬ ತೆಳು ಇದ್ರೂ ಚೆನ್ನಾಗಿರಲ್ಲ, ತುಂಬ ತಿಕ್ಕಾದ್ರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿ ಎಷ್ಟು ಬೇಕೋ ಅಷ್ಟು ನೀವು ಅರ್ಧ ಲೀಟ್ರ್ ಆಗಿ ಮತ್ತೆ ನಿಮಗೆ ಬೇಕು ಅನಿಸಿದ್ರೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ನಾನು ಬರೀ ತುಪ್ಪ ತುಪ್ಪ ಮತ್ತು ಹಾಲು ಇದಿಷ್ಟರಲ್ಲೇ ಮಾಡಿರೋದು, ಹಾಲು ನೀರು ಸೇರಿಸಿಲ್ಲ. ಇವಾಗ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ತೋರಿಸಿರೋದು ನಾನು ಒಂದು ಕಪ್ ಆವಾಗಲೇ. ಇವಾಗ ನಾನು ಒಂದೂವರೆ ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳ ಕುದಿಯೋದಕ್ಕೆ ಬಿಡ್ತೀನಿ. ವಿಡಿಯೋದಲ್ಲಿ ಕುಂಬಳಕಾಯಿದು ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ತಿಳಿಸ್ಕೊಡೋಣ ಅಂತ. ಇವಾಗ ಇದರಲ್ಲಿ ಒಂದು ಐರನ್ ಅಂಶ ಸ್ವಲ್ಪ ಜಾಸ್ತಿ ಇದೆ, ವಿಟಮಿನ್ ಸಿ ಇದೆ. ಇದು ಕ್ಯಾಲೋರಿ ಕಡಿಮೆ ಇರುತ್ತೆ, ಕೊಬ್ಬಿನ ಅಂಶ ಕಡಿಮೆ ಮಾಡಿ ಇರುತ್ತೆ. ಆಮೇಲೆ ಶುಗರ್ ಪೇಷೆಂಟ್ಸ್ಗಾಗಿರ್ಬೋದು, ಮತ್ತು ತಲೆ ತಿರುಗೋರ್ಗಾಗಿರ್ಬೋದು, ಎಲ್ಲೋ ಎಲ್ಲೋ ಇದಿರುತ್ತಲ್ಲ, ಸ್ಕಿನ್ ಇರುತ್ತಲ್ಲ, ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ನಂತರ ನಾನು ಇವಾಗ ಇಲ್ಲಿ ನೋಡಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕುದ್ದ ಮೇಲೆ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಸ್ವಲ್ಪ ಕಲರ್ ಚೇಂಜಸ್ ಆಯಿತು ಪ ಪಾಯಸದು. ಆ್ಯಕ್ಚುಲಿ ಕರೆಂಟ್ ಹೋಯಿತು, ಆವಾಗ ಪಾಯಸ ಕಲರೇ ಚೇಂಜ್ ಆಗೋಯಿತು. ನೋಡಿ, ಈ ತಿಕ್ನೆಸ್ಸಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಆಮೇಲೆ ತುಪ್ಪ ಆ್ಯಡ್ ಮಾಡಿ ಕ್ಲೋಸ್ ಮಾಡಿ ಮುಚ್ಚಿಟ್ಬಿಡೋಣ. ತುಪ್ಪದ ಸ್ಮೆಲ್ಲು ಮತ್ತು ಪಂಪ್ಕಿನು ಕುಂಬಳಕಾಯಿದು ಸ್ಮೆಲ್ಲು ಅದು ಎಲ್ಲನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಕುಂಬಳಕಾಯಿ ಒಂದೇ ಅಲ್ಲ, ಯಾವುದೇ ವೆಜಿಟೇಬಲ್ಸ್ ಆದರೂ ನಾವು ನಮ್ಮ ಫುಡ್ಡಲ್ಲಿ ನಾವು ಅದನ್ನು ಜಾಸ್ತಿ ವೆಜಿಟೇಬಲ್ಸ್ ನಾವು ಸೇವಿಸೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಎಲ್ಲ ತರಕಾರಿಲೂ ಒಂದಲ್ಲ ಒಂದು ರೀತಿ ಹೆಲ್ತ್ ಬೆನಿಫಿಟ್ಸ್ ಇದ್ದೇ ಇರುತ್ತೆ. ನೋಡಿ, ಇವಾಗ ಪಾಯಸ ರೆಡಿ ಆಗಿದೆ. ಇವಾಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿತ್ತು. ಆಮೇಲೆ ತುಂಬ ಯಮ್ಮಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you for watching.